ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಉದ್ದೇಶಿತ ಯೋಜನೆಗಳಿಂದ ಉತ್ತರಕನ್ನಡ ಜಿಲ್ಲೆಯ ಪಶ್ಚಿಮ ಘಟ್ಟಗಳು ಮತ್ತು ಜೀವನದಿಗಳಿಗೆ ಕುತ್ತು ಎದುರಾಗಿದೆ. ಶರಾವತಿ ಪಂಪ್ ಸ್ಟೋರೇಜ್ ಭೂಗತ ಜಲವಿದ್ಯುತ್ ಯೋಜನೆ ಬೆನ್ನಲ್ಲೇ ಇದೀಗ ಶರಾವತಿ ನದಿ ತೀರ ಭಾಗದ ಬಾಕ್ಸೈಟ್ ಗಣಿಗಾರಿಕೆಗೆ ಸಿದ್ಧತೆ ನಡೆದಿರುವುದು ಇನ್ನಷ್ಟು ಆತಂಕಕ್ಕೆ ಕಾರಣವಾಗಿದೆ. ಹೌದು, ಈಗಾಗಲೇ ರಾಜ್ಯ ಸರ್ಕಾರವು ಶರಾವತಿ ಪಂಪ್ ಸ್ಟೋರೇಜ್ ಭೂಗತ ಜಲವಿದ್ಯುತ್ ಯೋಜನೆಗೆ ಟೊಂಕ ಕಟ್ಟಿ ನಿಂತಿದೆ. ಕೇಂದ್ರ ಸರ್ಕಾರದಿಂದ ಪರವಾನಗಿ ಪಡೆದು ಅತಿ ವೇಗವಾಗಿ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಜಾರಿಗೊಳಿಸಲು ಸಿದ್ಧತೆ ನಡೆದಿದೆ. ಈ ಯೋಜನೆಯಿಂದ ಶರಾವತಿ ಕಣಿವೆಯಲ್ಲಿರುವ ಜೀವ ಸಂಕುಲಗಳ ನಾಶಕ್ಕೆ ಮತ್ತು ಪಶ್ಚಿಮ ಘಟ್ಟದಲ್ಲಿ ಭೂಕುಸಿತಕ್ಕೆ ನಾಂದಿಯಾಗುವ ಯೋಜನೆಗೆ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ಶರಾವತಿ ಉಳಿಸಿ ಎಂದು ಜಿಲ್ಲೆಯಲ್ಲಿ ಜನಾಂದೋಲನವನ್ನೇ ನಡೆಸಲಾಗುತ್ತಿದೆ. ಇದರ ಬೆನ್ನಲ್ಲೇ ಶರಾವತಿ ನದಿ ಭಾಗದ ಪಶ್ಚಿಮ ಘಟ್ಟಗಳಿಗೆ ಹಾನಿ ಮಾಡಲಿರುವ ಕೇಂದ್ರ ಸರ್ಕಾರದ ಗಣಿಗಾರಿಕೆ ಯೋಜನೆ ಜಿಲ್ಲೆಯ ಜನರ ಆತಂಕವನ್ನ ಇನ್ನಷ್ಟು ಹೆಚ್ಚಿಸಿದೆ. ಶರಾವತಿ ನದಿ ತೀರ ಭಾಗದಲ್ಲಿ ಬಾಕ್ಸೈಟ್ ಗಣಿಗಾರಿಕೆಗೆ ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದ್ದು, ಶರಾವತಿ ನದಿ ಭಾಗದ ಗುಡ್ಡ ಭಾಗದಲ್ಲಿ ಬಾಕ್ಸೈಟ್ ಗಣಿಗಾರಿಕೆ ನಡೆಸುವ ಸಂಬಂಧ ಕೇಂದ್ರ ಸರ್ಕಾರ ಪ್ರಾಥಮಿಕ ಸಂಶೋಧನೆ ನಡೆಸಲು ಅನುಮತಿ ನೀಡಿದೆ. ಈ ಯೋಜನೆ ಸಂಬಂಧ ನಾಲ್ಕುನೂರ ನಲವತ್ತು ಹೆಕ್ಟೇರ್ ಭೂಮಿಯನ್ನ ಹೊನ್ನಾವರ ಭಾಗದ ಶರಾವತಿ ನದಿ ತೀರ ಭಾಗದ ಗುಡ್ಡ ಭಾಗದಲ್ಲಿ ಗುರುತಿಸಲಾಗಿದೆ. ರಾಷ್ಟ್ರೀಯ ಖನಿಜ ಸಂಶೋಧನಾ ಟ್ರಸ್ಟ್ ಮೂಲಕ ಈ ಯೋಜನೆಯನ್ನ ಕೈಗೆತ್ತಿಕೊಳ್ಳಲಾಗಿದ್ದು, ಖನಿಜ ಸಂಶೋಧನೆ ನಡೆಸಲು ಮಹಾರಾಷ್ಟ್ರ ಮೂಲದ ಪಿಆರ್ಬಿ ಇನ್ಫ್ರಾ ಪ್ರೈವೇಟ್ ಲಿಮಿಟೆಡ್ ಕಂಪನಿಗೆ ಒಂದು ಪಾಯಿಂಟ್ ನಲವತ್ತು ಕೋಟಿ ವೆಚ್ಚದ ಗುತ್ತಿಗೆ ನೀಡಲಾಗಿದೆ. ಹೊನ್ನಾವರ ತಾಲೂಕಿನ ಅಪ್ಸರಕೊಂಡ, ಕಾಸರಗೋಡು, ಮೇಲಿನ ಇಡಗುಂಜಿ ಭಾಗದ ನಾನೂರ ನಲವತ್ತು ಹೆಕ್ಟೇರ್ ಪ್ರದೇಶ ಗುರುತಿಸಲಾಗಿದ್ದು, ಇದೇ ಭಾಗದಲ್ಲಿ ಗಣಿಗಾರಿಕೆ ನಡೆಸಲು ಯೋಜನೆ ರೂಪಿಸಲಾಗಿದೆ. ಈ ಭಾಗದಲ್ಲಿ ಗಣಿಗಾರಿಕೆ ನಡೆಸುವ ಸಾಧ್ಯತೆ ಬಗ್ಗೆ ಒಂದು ವರ್ಷದಿಂದಲೇ ತಾಂತ್ರಿಕ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ಕೇಂದ್ರ ಸರ್ಕಾರದ ರಾಜ್ಯಪತ್ರದಲ್ಲೂ ಇದನ್ನು ಪ್ರಕಟ ಮಾಡಲಾಗಿದೆ. ಇದೀಗ ಈ ಯೋಜನೆಯ ಭೌಗೋಳಿಕ ವರದಿ ಸಿದ್ಧಪಡಿಸಿ ಕೇಂದ್ರ ಪರಿಸರ ಮತ್ತು ಅರಣ್ಯ ಸಚಿವಾಲಯದ ಅನುಮತಿ ಪಡೆಯಲು ಸಿದ್ಧತೆ ನಡೆದಿದೆ. ಇನ್ನು ಈ ಯೋಜನೆಯ ರೂಪುರೇಷೆಯನ್ನ ಪರಿಸರ ಮಂತ್ರಾಲಯ ಪರಿವೇಶ ತಂತ್ರಾಂಶದಲ್ಲಿ ದಾಖಲಿಸಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಒಂಬತ್ತರೊಳಗೆ ಈ ಸ್ಥಳದ ಸಂಶೋಧನೆಯ ಪೂರ್ಣ ವರದಿ ನೀಡಲು ನಿಗದಿ ಮಾಡಿದೆ. ಇನ್ನು ಈ ನಿಗದಿತ ಭಾಗದಲ್ಲಿ ಸುಮಾರು ಮೂವತ್ತಾರು ಹೆಕ್ಟೇರ್ ಭಾಗದಲ್ಲಿ ಅಲ್ಲಲ್ಲಿ ಭೂಮಿಯ ಆಳಕ್ಕೆ ಡ್ರಿಲ್ ಮಾಡುವ ಮೂಲಕ ಮಣ್ಣನ್ನ ಸಂಗ್ರಹ ಮಾಡಲಾಗುತ್ತದೆ. ಈ ಮಣ್ಣಿನಲ್ಲಿ ಅಲ್ಯೂಮಿನಿಯಂ, ಯುರೇನಿಯಂ, ಪೋಡಿಯಂ, ಟೈಟಾನಿಯಂ ಸೇರಿದಂತೆ ಅಪರೂಪದ ಖನಿಜಗಳು ಸೇರಿ ಯಾವ ಖನಿಜಗಳು ಎಷ್ಟಿವೆ ಎಂಬ ಬಗ್ಗೆ ಅಧ್ಯಯನ ಮಾಡಲಾಗುತ್ತದೆ. ಈ ಯೋಜನೆಯಿಂದಲೂ ಅರಣ್ಯನಾಶ ಸೇರಿದಂತೆ ಜೀವ ಸಂಕುಲಗಳಿಗೆ ಮಾರಕವಾಗಲಿದೆ. ಅಲ್ಲದೆ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದಿಂದ ಜಿಲ್ಲೆಯ ನಾನೂರ ಇಪ್ಪತ್ತೈದಕ್ಕೂ ಹೆಚ್ಚು ಭಾಗಗಳು ಅತಿ ಸೂಕ್ಷ್ಮ ಭೂಕುಸಿತ ವಲಯ ಎಂದು ಗುರುತಿಸಿದೆ. ಹೀಗಿದ್ದರೂ ಪರಿಸರಕ್ಕೆ ಮಾರಕವಾದ ಯೋಜನೆಗಳು ಜಿಲ್ಲೆಗೆ ಕಾಲಿಡುತ್ತಿರುವುದು ಜನರಲ್ಲಿ ತೀವ್ರ ಆತಂಕ ಮೂಡಿಸುವಂತಾಗಿದೆ. ಒಟ್ಟಾರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳಿಂದ ಶರಾವತಿಗೆ ಸಾಲು ಸಾಲು ಸಂಕಷ್ಟಗಳು ಎದುರಾಗಲಿದ್ದು, ಈ ಸಂಕಷ್ಟಗಳಿಂದ ಶರಾವತಿಯನ್ನ ಉಳಿಸಲು ಜಿಲ್ಲೆಯ ಜನರು ಹೋರಾಟದ ಯಾವ ಹಾದಿಯನ್ನು ತುಳಿಯಲಿದ್ದಾರೆ ಎಂದು ಕಾದು ನೋಡಬೇಕಿದೆ. Canara plus news, Honnavar.